ನಮಸ್ಕಾರ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ 12ನೇ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ಗೋವಾದಲ್ಲಿ ನಡೀತಾ ಇದೆ. ಆ ವಿಚಾರವನ್ನ ನಮಗೆ ತಿಳಿಸ್ಕೊಳ್ಳೋಕ್ಕೋಸ್ಕರ ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರರಾದ ಮೋಹನ್ ಗೌಡ್ರಿದ್ದಾರೆ. ಅವರು ಸರಿಸುಮಾರು 20 ವರ್ಷದಿಂದ ಪೂರ್ಣ ಅವಧಿ ಹಿಂದೂ ಜನಜಾಗೃತಿಯ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆ ನಾವು ಮಾತಾಡಿ ಈ ಒಂದು ವಿಶೇಷವಾದ ಮಹೋತ್ಸವ ಯಾವ ರೀತಿ ಇರುತ್ತೆ, ಯಾಕೋಸ್ಕರ ಮಾಡ್ತಾರೆ ಅನ್ನೋದನ್ನ ಅವರ ವಾಕ್ಯಗಳಲ್ಲಿ ತಿಳ್ಕೊಳ್ಳೋಣ. ಬನ್ನಿ. ನಮಸ್ಕಾರ. ನಮಸ್ಕಾರ ಮೋಹನ್ ಗೌಡ್ರೆ.
ನಮಸ್ಕಾರ.
ನಮಸ್ಕಾರ. ಸೊ ಇದು ನಮಗೆಲ್ಲರಿಗೂ ತಿಳಿದಿರೋ ಹಾಗೆ 12ನೇ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ನಡೀತಾ ಇದೆ.
ಹಿಂದೂ ರಾಷ್ಟ್ರ ಮಹೋತ್ಸವ
ಇದು ಶುರುವಾಗಿದ್ದು ಹೇಗೆ, ಇದರ ಪ್ರೇರಣೆ ಏನು?
2012ರಲ್ಲಿ ಪ್ರಥಮವಾಗಿ ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಗೋವಾದಲ್ಲಿ ಪ್ರಥಮ ಆಲ್ ಇಂಡಿಯಾ ಹಿಂದೂ ರಾಷ್ಟ್ರ ಅಧಿವೇಶನ ಅಂತೇಳಿ ಪ್ರಾರಂಭ ಆಯಿತು. ಇದಕ್ಕೂ ಮೊದಲು 2002ರಲ್ಲಿ ಹಿಂದೂ ಜನಜಾಗೃತಿ ಸಮಿತಿ ಮಹಾರಾಷ್ಟ್ರದ ರತ್ನಾಗಿರಿ ಜಿಲ್ಲೆಯಲ್ಲಿ ಪ್ರಾರಂಭವಾದಾಗ ಪ್ರಾರಂಭಿಕ ಹಂತಗಳಲ್ಲಿ ನಾವು ದೇವತೆಗಳ ವಿಡಂಬನೆ ತಡೆಯುವಂಥದ್ದು, ನಾಟಕ, ಸಿನಿಮಾ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಮ್ಮ ಧರ್ಮದ ಅಪಮಾನ ಆದಾಗ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ತದನಂತರ 2007ರಲ್ಲಿ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ಸಾರ್ವತ್ರಿಕವಾಗಿ ಜಾಗೃತಿ ಮಾಡಲಿಕ್ಕಾಗಿ ಹಿಂದೂ ರಾಷ್ಟ್ರ ಜಾಗೃತಿ ಸಭೆಗಳನ್ನು ಮಾಡಿದ್ವಿ. ತದನಂತರ 2012ರಲ್ಲಿ ಈ ಸಭೆಗಳಲ್ಲಿ ಬಹಳಷ್ಟು ಗಣ್ಯಮಾನ್ಯರು, ಸಂತ ಮಹಾತ್ಮರು, ಅನೇಕ ಸಂಘಟನೆಯವರು ಇಂಥ ಸಭೆಗಳಲ್ಲಿ ಭಾಗಿಯಾದರು. ತದನಂತರ ನಾವು ಸಮಾಜವನ್ನು ಜಾಗೃತಿ ಮಾಡಲಿಕ್ಕಾಗಿ ಹಿಂದೂ ರಾಷ್ಟ್ರ ಜಾಗೃತಿ ಸಭೆ. ಇವತ್ತು ಸಮಾಜ ಜಾತಿ, ಪಂಥ, ಮತ, ಸಂಘಟನೆ ಇದರಲ್ಲಿ ವಿಭಜನೆ ಆಗಿದೆ. ಹಾಗಾಗಿ ಈ ಸಂಘಟನೆ ಪ್ರಮುಖರನ್ನ ಒಂದು ಮಾಡಿದರೆ ಆವಾಗ ಸಂಪೂರ್ಣ ಹಿಂದೂ ಸಮಾಜ ಐಕ್ಯತೆ ಬರಲಿಕ್ಕೆ ಸಾಧ್ಯ ಇದೆ.
ಎಲ್ಲರನ್ನು ಒಟ್ಟು ಮಾಡೋಕ್ಕೆ, ಜೋಡಿಸೋಕೆ
ಈ ಒಂದು ಕಲ್ಪನೆಯಿಂದ ಗೋವಾದಲ್ಲಿ 2012ರಿಂದ ಭಾರತದ ಸುಮಾರು 26ಕ್ಕೂ ಅಧಿಕ ರಾಜ್ಯಗಳ ಹಿಂದೂ ಸಂಘಟನೆಗಳ, ಹಿಂದೂ ನೇತಾರರ, ಹಿಂದೂ ಸಂತರ, ವಕೀಲರ, ವಿಚಾರವಂತರನ್ನ, ಲೇಖಕರನ್ನ ಸೇರಿಸಿ ಇಂಥ ಅಧಿವೇಶನಗಳನ್ನು ಮಾಡಿ ಆ ಮೂಲಕ ಸಂಪೂರ್ಣ ಹಿಂದೂ ಸಮಾಜವನ್ನ ಒಂದು ಮಾಡುವಂಥ ಪ್ರಯತ್ನವನ್ನ
ಇದು ಎಷ್ಟೆಷ್ಟು ಯಾವ ತಾರೀಕಿಂದ ಶುರುವಾಗುತ್ತೆ, ಎಷ್ಟು ದಿವಸ ಇರುತ್ತೆ, ಎಲ್ಲಿ ನಡೆಯುತ್ತೆ ಅನ್ನೋದು ಸ್ವಲ್ಪ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಬಿಡಿ.
ಇದು ನಡೀತಾ ಇರುವಂಥದ್ದು 12ನೇ ಆಲ್ ಇಂಡಿಯಾ ಹಿಂದೂ ರಾಷ್ಟ್ರ ಕನ್ವೆನ್ಷನ್ ಅಂತ ಹೇಳ್ತೇವೆ. ಇದಕ್ಕೆ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ಅಂತಲೂ ಕರೀತೇವೆ. ಈಗ 12ನೇ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ಜೂನ್ 24ರಿಂದ ಜೂನ್ 30ರವರೆಗೆ ನಡೆಯುತ್ತೆ. ಇದು ಗೋವಾದಲ್ಲಿ ರಾಮನಾಥ ದೇವಸ್ಥಾನದಲ್ಲಿ ಅದರ ಸಭಾಗೃಹದಲ್ಲಿ ಆಯೋಜನೆ ಆಗಿದೆ. ಈ ಅಧಿವೇಶನದ ವೈಶಿಷ್ಟ್ಯ ಅಂತ ಹೇಳಿದ್ರೆ, ಈ ವರ್ಷ ಈ ಅಧಿವೇಶನದಲ್ಲಿ 24, 25, 26 ಈ 3 ದಿನ ನಾವು ಹಿಂದೂ ರಾಷ್ಟ್ರ ಅಧಿವೇಶನ ಅಂತೇಳಿ ಮಾಡ್ತೇವೆ. ಇದರಲ್ಲಿ ಹಿಂದೂ ನೇತಾರರು, ಹಿಂದೂ ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾರ್ಯ ಮಾಡುವಂಥ ಪ್ರಮುಖ ಕಾರ್ಯಕರ್ತರು, ಹಿಂದೂ ಮುಖಂಡರು, ಸಮುದಾಯದ ಮುಖಂಡರು ಭಾಗಿಯಾಗ್ತಾರೆ. ತದನಂತರ 27ಕ್ಕೆ ಒಂದು ದಿನ ಹಿಂದೂ ಇಂಟೆಲೆಕ್ಚುಯಲ್ ಕನ್ವೆನ್ಷನ್ ಅಂತ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಲೇಖಕರು, ವಿಚಾರವಂತರು, ಪತ್ರಕರ್ತರು, ಚಿಂತಕರು ಇವರನ್ನೆಲ್ಲ ಸೇರಿಸಿ ಹಿಂದೂ ನೆರೆಟಿವ್ ಅನ್ನು ಹೇಗೆ ಸೆಟ್ ಮಾಡಬೇಕು, ಹಿಂದೂ ಧರ್ಮವನ್ನು ವೈಚಾರಿಕ ಆಕ್ರಮಣದಿಂದ ಹೇಗೆ ರಕ್ಷಣೆ ಮಾಡಬೇಕು, ಈ ಒಂದು ಹಿಂದೂ ಇಂಟೆಲೆಕ್ಚುಯಲ್ ಕನ್ವೆನ್ಷನ್ ಅಲ್ಲಿ ನಡೆಯುತ್ತೆ. ತದನಂತರ ಒಂದು ದಿನ ಹಿಂದೂ ದೇವಸ್ಥಾನಗಳ ಅಧಿವೇಶನ ನಡೆಯುತ್ತೆ. ಇದರಲ್ಲಿ ನಮ್ಮ ಭಾರತದ ಎಲ್ಲ ತೀರ್ಥಕ್ಷೇತ್ರಗಳ ಜ್ಯೋತಿರ್ಲಿಂಗ, ಹೀಗೆ ಅನೇಕ ಸಾವಿರಾರು ದೇವಸ್ಥಾನದ ವಿಶ್ವಸ್ತರು, ಟ್ರಸ್ಟಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಇದರಲ್ಲಿ ಭಾಗಿಯಾಗ್ತಾರೆ. ದೇವಸ್ಥಾನವನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಹೇಗೆ ಮುಕ್ತ ಮಾಡಬೇಕು, ದೇವಸ್ಥಾನದ ಆದರ್ಶ ವ್ಯವಸ್ಥಾಪನೆ ಹೇಗೆ ಮಾಡಬೇಕು, ದೇವಸ್ಥಾನಗಳ ಮೂಲಕ ಹಿಂದೂ ಧರ್ಮದ ಪ್ರಚಾರ, ಹಿಂದೂ ಧರ್ಮದ ರಕ್ಷಣೆ, ಹಿಂದೂ ಸಂಘಟನೆಯನ್ನು ಹೇಗೆ ಮಾಡಬೇಕು, ಈ ವಿಚಾರಗಳ ಬಗ್ಗೆ ನಡೆಯುತ್ತೆ.
ಮತ್ತೆ ಈ ಹಿಂದೂ ಮಹೋತ್ಸವದಿಂದ, ಈ ಮಹೋತ್ಸವ 12 ವರ್ಷದಿಂದ ನಡೀತಾ ಬಂದಿದೆ. ಹಿಂದೂ ಜನಜಾಗೃತಿ ಸಮಿತಿಯ ಒಂದು ಘೋಷವಾಕ್ಯ ಇರ್ಬೋದು ಅಥವಾ ಒಂದು ಗೋಲ್ ಏನಿದೆ, ನಮ್ಮ ಭಾರತವನ್ನ ಒಂದು ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ ಹಿಂದೂ ಜನಜಾಗೃತಿ ಸಮಿತಿ. ಆ ನಿಟ್ಟಿನಲ್ಲಿ ಯಾವ ಯಾವ ರೀತಿಯಲ್ಲಿ ಈ ಒಂದು ಸಮಾವೇಶ ನಮಗೆ ದಾರಿ ಮಾಡಿಕೊಡುತ್ತೆ?
ಇವತ್ತು ಹಿಂದೂ ಜನಜಾಗೃತಿ ಸಮಿತಿಯ ಒಂದು ಘೋಷವಾಕ್ಯ ಅಂತ ಹೇಳಿದ್ರೆ, ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಘೋಷಿಸಬೇಕು ಹೇಳೋದು ಮುಖ್ಯ ಘೋಷವಾಕ್ಯ ಇದೆ. ಆ ಉದ್ದೇಶದಿಂದಾಗಿ ಈ ಅಧಿವೇಶನದ ಹೆಸರನ್ನು ಹಿಂದೂ ರಾಷ್ಟ್ರ ಮಹೋತ್ಸವ ಅಂತ ಇಟ್ಟಿದ್ದೇವೆ. ಇದರಲ್ಲಿ ಹಿಂದೂ ರಾಷ್ಟ್ರ ಈ ಶಬ್ದವನ್ನು ನಾವು ಉಲ್ಲೇಖ ಮಾಡ್ತೇವೆ. ಹಿಂದೂ ಜನಜಾಗೃತಿ ಸಮಿತಿಯ ಪ್ರತಿ ಕಾರ್ಯಕ್ರಮಗಳಲ್ಲಿ, ಪ್ರತಿ ಯಾವುದೇ ಒಂದು ಆಂದೋಲನ ಇರ್ಬೋದು, ಅಭಿಯಾನ ಇರ್ಬೋದು, ಸಭೆ ಇರ್ಬೋದು, ಪ್ರತಿಯೊಂದರಲ್ಲಿ ನಾವು ಹಿಂದೂ ರಾಷ್ಟ್ರವನ್ನು ಜೋಡಿಸ್ತೇವೆ. ಯಾಕೆಂತ ಹೇಳಿದ್ರೆ ಭಾರತ ಒಂದು ಸ್ವಯಂಭೂ ಹಿಂದೂ ರಾಷ್ಟ್ರ ಇದೆ. ಹಿಂದೆ ಸಾವಿರಾರು ವರ್ಷಗಳ ಕಾಲ ನಮ್ಮ ರಾಜ ಮಹಾರಾಜರು ಭಾರತವನ್ನು ಹಿಂದೂ ರಾಷ್ಟ್ರ ಅಂತಲೇ ಇದನ್ನ ಪರಿಗಣಿಸ್ತಾ ಇದ್ರು.
ಹಿಂದೆ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಸೆಕ್ಯುಲರ್ ಅನ್ನೋ ಒಂದು ಶಬ್ದವನ್ನು ಸೇರಿಸಿ India is a secular country ಅಂತ ಒಂದು ಏನು ಒಂದು ನಮಗೊಂದು ಪರಿಕಲ್ಪನೆಯನ್ನ ತೋರಿಸಿದಾರಲ್ಲ, ಅದರ ಆ ಒಂದು ವಿಚಾರವನ್ನು ನೋಡಿದಾಗ ನಮ್ಮ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಯಾವ ರೀತಿ ಅದರಲ್ಲಿ ಜೋಡಣೆ ಆಗುತ್ತೆ?
ಈಗ ಹೇಗಾಗಿದೆ ಅಂತ ಹೇಳಿದ್ರೆ, 1975ರಲ್ಲಿ ನಮ್ಮ ದೇಶದಲ್ಲಿ ಸೆಕ್ಯುಲರಿಸಂ ಬಂದ ನಂತರ ಸೆಕ್ಯುಲರಿಸಮ್ ಅಂತ ಹೇಳಿದ್ರೆ ಅದಕ್ಕೆ ಸ್ಪಷ್ಟವಾದ ವ್ಯಾಖ್ಯೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಸೆಕ್ಯುಲರಿಸಮ್ ಅನ್ನ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಬಳಕೆಯನ್ನು ಮಾಡ್ತಾರೆ, ಹಿಂದೂ ಸಮಾಜವನ್ನು ದಮನ ಮಾಡಲಿಕ್ಕಾಗಿ ಸೆಕ್ಯುಲರಿಸಮ್ ಅನ್ನ ಬಳಕೆ ಮಾಡ್ತಾರೆ. ಹಾಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಸೆಕ್ಯುಲರಿಸಮ್ನ ಭೂತ ಕಳೆದ ಅನೇಕ ವರ್ಷಗಳಿಂದ ಹಿಂದೂ ಸಮಾಜದಲ್ಲಿ ಹಾಸು ಹೊಕ್ಕಾಗಿ ಇವತ್ತು ಹಿಂದೂ ಸಮಾಜ ನಾವೊಬ್ಬ ಹಿಂದೂ, ನಮ್ಮ ದೇಶ ಹಿಂದೂ ರಾಷ್ಟ್ರ ಹೇಳೋದನ್ನೇ ಮರ್ತು ಹೋಗಿದೆ.
ಹೌದು.
ಹಾಗಾಗಿ ಏನಾಗಿದೆ, ಹಿಂದೂ ಜನಜಾಗೃತಿ ಸಮಿತಿ ಹಿಂದೂ ರಾಷ್ಟ್ರ ಅಧಿವೇಶನ ಹಿಂದೂಗಳಲ್ಲಿ ತಮ್ಮ ಧ್ಯೇಯವನ್ನ ಪುನಃ ಅವರಿಗೆ ಪ್ರಾಪ್ತಿ ಮಾಡಿಕೊಳ್ಳಿಕ್ಕಾಗಿ ಇವತ್ತು ಒಂದು ಶಕ್ತಿಯನ್ನು ಕೊಡ್ತಾ ಇದೆ. ಹಿಂದೂ ಅಧಿವೇಶನ ಪ್ರಾರಂಭ ಆದ ನಂತರ ಇವತ್ತು ಪಾರ್ಲಿಮೆಂಟಲ್ಲಿ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕಂತೇಳಿ ಘೋಷಣೆ ಆಗತ್ತೆ. ಮೇಘಾಲಯದ ಒಬ್ಬ ಸಂದೀಪ್ ರಂಜನ್ ಸೇನ್ ಜಡ್ಜ್ ಅವರು ತನ್ನ ಜಜ್ಮೆಂಟ್ ಅಲ್ಲಿ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕಿತ್ತಂತೇಳಿ ಡಿಮ್ಯಾಂಡ್ ಅನ್ನ ಕೊಡ್ತಾರೆ. ಇವತ್ತು ವಿರೋಧ ಪಕ್ಷದವರು ಈ ಅಸಾವುದ್ದೀನ್ ಒಯಾಸಿ ಪಾರ್ಲಿಮೆಂಟ್ ಹೇಳ್ತಾನೆ ಭಾರತ ಹಿಂದೂ ರಾಷ್ಟ್ರದ ಕಡೆಗೆ ಮಾರ್ಗಕ್ರಮಣ ಆಗ್ತಾ ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಕೇರಳ ಪಾರ್ಲಿಮೆಂಟಲ್ಲಿ, ಗೋವಾ ಪಾರ್ಲಿಮೆಂಟಲ್ಲಿ ಒಬ್ಬ ಕ್ರೈಸ್ತ ಶಾಸಕರು ಭಾರತವನ್ನು ಹಿಂದೂ ರಾಷ್ಟ್ರ ಅಂತೇಳಿ ಘೋಷಣೆ ಮಾಡಬೇಕಿಲ್ಲ ಅಂತ ಹೇಳಿದ್ರೆ ಭಾರತದಲ್ಲಿ ಜಾತ್ಯತೀತತೆ ಉಳಿಯುವುದಿಲ್ಲ ಅಂತೇಳಿ ಒಬ್ಬ ಕ್ರೈಸ್ತ ಶಾಸಕರು ಹೇಳ್ತಾ ಇದ್ದಾರೆ.
ಈ ಹಿಂದೂ ಜನಜಾಗೃತಿ ಸಮಿತಿಯ ಹಿಂದೂ ರಾಷ್ಟ್ರದ ನೀವು ಕೆಲವು ವಾಕ್ಯಗಳಲ್ಲಿ ಹೇಳೋದಾದ್ರೆ ಹಿಂದೂ ರಾಷ್ಟ್ರ ಅಂದ್ರೆ ಏನು?
ವಾಸ್ತವದಲ್ಲಿ ಹಿಂದೂ ರಾಷ್ಟ್ರ ಆ ವ್ಯಾಪಕ ಅರ್ಥವನ್ನು ನೋಡ್ಕೊಳ್ಳೋ ಮೊದಲು ಹಿಂದೂ ಶಬ್ದವನ್ನು ನಾವು ನೋಡಬೇಕಾಗತ್ತೆ. ನಮ್ಮ ಮೇರುತಂತ್ರ ಗ್ರಂಥದಲ್ಲಿ ಭಾರದ್ವಾಜ ಋಷಿಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹೀನಾನಿ ಗುಣಾನಿ ದೂಷಯತಿ ಹಿಂದೂ. ಯಾರು ಹೀನ ಗುಣಗಳನ್ನ, ಕೆಟ್ಟ ಗುಣಗಳನ್ನ ಬಿಟ್ಟು ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ತಾನೆ ಅವನು ಹಿಂದೂ. ಬಾಹ್ಯತಃ ಒಬ್ಬ ವ್ಯಕ್ತಿ ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಜೊರಾಷ್ಟ್ರ ಇರಲಿ, ಪಾರ್ಸಿ ಇರಲಿ, ಅವನು ಕೆಟ್ಟ ಗುಣಗಳನ್ನ ಬಿಟ್ಟು ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ತಾ ಹೋದ್ರೆ ಅವನು ಹಿಂದೂನೇ ಆಗ್ತಾನೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹಿಂದೂ ಅಂತ ಹೇಳಿದ್ರೆ ಒಂದು ಜೀವನ ಪದ್ಧತಿ, ಹಿಂದೂ ಅಂತ ಹೇಳಿದ್ರೆ ಒಂದು ಸರ್ವಶ್ರೇಷ್ಠವಾದಂತಹ ಒಂದು ಆಚಾರ ವಿಚಾರ ಪದ್ಧತಿ ಇದೆ. ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಮನೆ ಹೇಳುವ ಕಲ್ಪನೆಯೊಂದಿಗೆ ಪ್ರತಿಯೊಬ್ಬ ಪ್ರಜೆಯನ್ನು ಯಾವುದೇ ರೀತಿ ಜಾತಿ, ಮತ, ಪಂಥ, ಮೇಲೆ ಕೀಳು ಯಾವುದೇ ತಾರತಮ್ಯತೆ ನೋಡದೆ ಸಮಾನ ರೀತಿಯಿಂದ ಕಾಣುವಂಥ ಒಂದು ಸರ್ವಶ್ರೇಷ್ಠವಾದಂಥ ಆದರ್ಶ ರಾಮರಾಜ್ಯದ ಕಲ್ಪನೆ ಇದೆ. ಹಿಂದೆ ಛತ್ರಪತಿ ಶಿವಾಜಿ ಮಹಾರಾಜರು ಅವರ ಗುರುಗಳ ಮಾರ್ಗದರ್ಶನದಲ್ಲಿ ಅಂಥ ಆದರ್ಶ ಹಿಂದೂ ರಾಷ್ಟ್ರವನ್ನು ಸ್ಥಾಪನೆ ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಇದ್ರು, ಎಲ್ಲರಿಗೂ ನ್ಯಾಯ ಇತ್ತು. ಅದೇ ರೀತಿಯಲ್ಲಿ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯದ ಮೂಲಕ ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಒಂದು ಹಿಂದೂ ರಾಷ್ಟ್ರವೇ ಸ್ಥಾಪನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲ ಸಮುದಾಯದವರಿಗೆ ಎಲ್ಲ ರೀತಿಯಲ್ಲಿ ಸಮಾನ ರೀತಿಯಲ್ಲಿ ಹಕ್ಕು, ಅಧಿಕಾರ, ಸ್ವಾತಂತ್ರ್ಯ ಇತ್ತು, ಯಾರ ಓಲೈಕೆನೂ ಇರಲಿಲ್ಲ. ಆದರೆ ಅಲ್ಲಿ ಹಿಂದೂ ಧರ್ಮಕ್ಕೆ ಆಡಳಿತ ಇರ್ಬೋದು, ನ್ಯಾಯ ವ್ಯವಸ್ಥೆ ಇರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಇವತ್ತು ಪೊಲೀಸ್ ಸುರಕ್ಷಾ ಪ್ರತಿಯೊಂದು ನಮ್ಮ ಧರ್ಮಶಾಸ್ತ್ರದ ಪ್ರಕಾರ, ಅರ್ಥವ್ಯವಸ್ಥೆ ಕೌಟಿಲ್ಯನ ಅರ್ಥಶಾಸ್ತ್ರ ಪ್ರಕಾರ, ನ್ಯಾಯ ವ್ಯವಸ್ಥೆ ನಮ್ಮ ಸನಾತನ ಧರ್ಮದ ಆಧಾರದ ಮೇಲೆ ಇರ್ತಾ ಇತ್ತು. ಹಾಗಾಗಿ ಆ ಆಧಾರಿತ ರಾಜ್ಯ ಪ್ರಣಾಳಿಕೆ, ಸುರಕ್ಷಾ ಪ್ರಣಾಳಿಕೆ, ನ್ಯಾಯ ಪ್ರಣಾಳಿಕೆ ಸರ್ವೋತ್ಕೃಷ್ಟವಾಗಿತ್ತು.
ಮೋಹನ್ಜಿ, ಇನ್ನೊಂದು ಭಾರಿ ಮುಖ್ಯವಾದ ವಿಚಾರ, ಹಿಂದೂ ರಾಷ್ಟ್ರ ಸ್ಥಾಪನೆಯ ವಿಚಾರವಾಗಿ ನಾವು ಯಾವಾಗ ಮಾತಾಡಿದ್ರು, ಆ ವಿಚಾರದಲ್ಲಿ ಕೆಲಸವನ್ನು ಮಾಡಬೇಕಾದ್ರೂ ನಾವು ಮುಖ್ಯವಾದ ತೊಡಕು ನಾನು ಕಾಣುವುದು ಯಾವಾಗಲೂ ಅಂದ್ರೆ, ನಮ್ಮ ಶೋಷಿತ ಬಾಂಧವರು, ನನ್ನ ದಲಿತ ಬಾಂಧವರು, ನನ್ನ ಬುಡಕಟ್ಟು ಜನಾಂಗವನ್ನ ಹಾದಿ ತಪ್ಪಿಸುವಂತ ಕೆಲಸ ನಮ್ಮ ಹಿಂದೂ ರಾಷ್ಟ್ರದ ವಿರೋಧಿಗಳು, ಈ ಎಡಪಂಥೀಯರು ನಿರಂತರವಾಗಿ ಪ್ರಯತ್ನ ಮಾಡ್ತಿರ್ತಾರೆ. ಅದು ಯಾವ ರೀತಿ ಅಂದ್ರೆ, ಹಿಂದೂ ರಾಷ್ಟ್ರವನ್ನ ಒಂದು ವೈದಿಕ ಪರಂಪರೆಯಿಂದ ಏನು ಹಿಂದೆ ಕೆಲವು ವೈದಿಕ ಪರಂಪರೆಯಿಂದ ಶೋಷಣೆ ಏನಾಗಿತ್ತೋ ಆ ಶೋಷಣೆಯನ್ನ ತೋರಿಸಿ, ಹಿಂದೂ ರಾಷ್ಟ್ರ ಅಂದ್ರೆ ಆ ಹಿಂದೂ ರಾಷ್ಟ್ರದಲ್ಲಿ ನನ್ನ ಶೋಷಿತ ಬಾಂಧವರಿಗೆ, ನನ್ನ ಬುಡಕಟ್ಟು ಜನಾಂಗಕ್ಕೆ, ನನ್ನ ದಲಿತ ಬಾಂಧವರಿಗೆ ಜಾಗ ಇಲ್ಲ, ನಿಮ್ಮನ್ನೆಲ್ಲರನ್ನೂ ಮತ್ತೆ ಶೋಷಣೆ ಮಾಡ್ತಾರೆ ಅನ್ನುವ ಒಂದು ಭಯವನ್ನು ಹುಟ್ಟಿಸುವ ಒಂದು ಪ್ರಯತ್ನ ನಡೀತಾ ಇರುತ್ತೆ. ಇದಕ್ಕೆ ಒಂದು ಸರಿಯಾದ ಉತ್ತರ ಏನು?
ಖಂಡಿತವಾಗಿ ಹಿಂದೂ ಧರ್ಮದಲ್ಲಿ ಶೋಷಿತ ವರ್ಗವನ್ನು ಅಥವಾ ಹಿಂದುಳಿದ ವರ್ಗವನ್ನು ಕೀಳಾಗಿ ಕಾಣುವಂಥ ಎಲ್ಲಿಯೂ ಸಹ ಉಲ್ಲೇಖ ಇಲ್ಲ. ನಾವು ಹಿಂದೂ ಧರ್ಮದಲ್ಲಿ ಸರ್ವೋತ್ಕೃಷ್ಟ ಹಿಂದೂ ಧರ್ಮಕ್ಕೆ ಕಾಂಟ್ರಿಬ್ಯೂಷನ್ ಯಾರಾದರೂ ಪುಸ್ತಕವನ್ನು ಬರೆದಿದ್ದಾರೆ, ಗ್ರಂಥವನ್ನು ಬರೆದಿದ್ದಾರೆ ಅಂದರೆ ವ್ಯಾಸ ಮಹರ್ಷಿಗಳು. ವ್ಯಾಸ ಮಹರ್ಷಿಗಳು 4 ವೇದಗಳನ್ನು ವಿಂಗಡಣೆಯನ್ನು ಮಾಡಿದರು, 18 ಪುರಾಣವನ್ನು ಬರೆದಿದ್ರು, ಮಹಾಭಾರತವನ್ನು ಬರೆದ್ರು.
ವ್ಯಾಸ
ಅವರು ಬ್ರಾಹ್ಮಣರಲ್ಲ, ಅವರು 70% ಸನಾತನ ಧರ್ಮದ ಗ್ರಂಥವನ್ನು ಬರೆದಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಅವರು ಬ್ರಾಹ್ಮಣರ ಅಲ್ಲದೆ ಹೋದರು ಅವರನ್ನ ಅತ್ಯಂತ ಪೂಜನೀಯ ಭಾವದಿಂದ ವ್ಯಾಸ ಪೂರ್ಣಿಮೆಯನ್ನ, ಗುರು ಪೂರ್ಣಿಮೆಯ ದಿನ ಪ್ರತಿಯೊಬ್ಬ ಬ್ರಾಹ್ಮಣರ ಗುರುಗಳಿರ್ಬೋದು, ವೈಶ್ಯ ಗುರುಗಳಿರ್ಬೋದು, ಕ್ಷತ್ರಿಯ ಸಮುದಾಯದ ಪ್ರತಿಯೊಬ್ಬರು ಅತ್ಯಂತ ಗೌರವ ಸ್ಥಾನದಿಂದ ನಾವು ಕಾಣ್ತೇವೆ. ಅಥವಾ ರಾಮಾಯಣನ ಬರೆದಂಥ ವಾಲ್ಮೀಕಿ ಮಹರ್ಷಿಗಳು ಅವರು ಬ್ರಾಹ್ಮಣರಾಗಿರಲಿಲ್ಲ.
ವಾಲ್ಮೀಕಿಯವರು ಕೂಡ
ಅಥವಾ ಇಡೀ ಈ ಬ್ರಿಟಿಷರು ಜಗತ್ತಿನಾದ್ಯಂತ ಸನಾತನ ಧರ್ಮದ ಬಗ್ಗೆ ತಪ್ಪು ಕಲ್ಪನೆ ಹರಡಿಸಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿಗೆ ಸನಾತನ ಧರ್ಮ ಏನಂತ ತೋರಿಸ್ಕೊಟ್ರು, ಅವ್ರು ಬ್ರಾಹ್ಮಣರಿರಲಿಲ್ಲ.
ಅವರು ಬ್ರಾಹ್ಮಣರು.
ಇವತ್ತಿಗೂ ನಾವು ಸ್ವಾಮಿ ವಿವೇಕಾನಂದರನ್ನ ಅತ್ಯಂತ ಪೂಜನೆಯಿಂದ ಗೌರವದಿಂದ ಕಾಣ್ತೇವೆ. ಸನಾತನ ಧರ್ಮ ಯಾರನ್ನೂ ಸಹ ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡಲ್ಲ. ರಾವಣ ಋಷಿ ಪುತ್ರ, ಬ್ರಾಹ್ಮಣ ಪುತ್ರನಾಗಿದ್ರೂ ಸಹ ಯಾರೂ ಸಹ ತನ್ನ ಮಗನಿಗೆ ಹಿಂದೂ ಧರ್ಮದಲ್ಲಿ ರಾವಣ ಅಂತ ಇಡುವುದಿಲ್ಲ. ಆದರೆ ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದ, ಹಿರಣ್ಯಕಶ್ಯಪ ಒಬ್ಬ ರಾಕ್ಷಸನಾಗಿದ್ದು ಅವನ ಮಗ ಪ್ರಹ್ಲಾದ ಅವನೊಬ್ಬ ರಾಕ್ಷಸನ ಮಗನಾಗಿದ್ದು ಅವನೊಬ್ಬ ಗುಣದಿಂದ ಭಕ್ತನಾಗಿರೋದ್ರಿಂದ ಪ್ರತಿಯೊಬ್ಬ ಹಿಂದೂ ಅವನಿಗೆ ಪ್ರಹ್ಲಾದ ಅಂತ ಹೆಸರಿಡ್ತಾರೆ. ಜಾತಿಯಿಂದ, ಮತದಿಂದ ಎಲ್ಲಿಯೂ ಸಹ ಹಿಂದೂ ಧರ್ಮದಲ್ಲಿ ತಾರತಮ್ಯತೆ ಮಾಡೋದಿಲ್ಲ. ಹಿಂದೂ ಧರ್ಮದಲ್ಲಿ ಗುಣಕ್ಕೆ, ಕೌಶಲ್ಯಕ್ಕೆ, ವಿಚಾರಕ್ಕೆ, ಚಿಂತನೆಗೆ, ಬುದ್ಧಿಗೆ, ವಿದ್ಯೆಗೆ ಇಲ್ಲಿ ಗೌರವವನ್ನು ಕೊಡುವಂಥದ್ದು ಇದು ವ್ಯವಸ್ಥಿತ ಷಡ್ಯಂತ್ರ ಇದೆ.
ಈ ಈ
ಖಂಡಿತವಾಗಿ ಹಿಂದೂ ಧರ್ಮದಲ್ಲಿ ಈಗ ಒಂದು ದೇವಸ್ಥಾನ ನಮ್ದು ನಡೀತಾ ಇದ್ರೆ ಆ ದೇವಸ್ಥಾನದ ರಥವನ್ನು ಒಬ್ಬ ಶೂದ್ರ ಸಮುದಾಯದವರು ಮಾಡ್ತಾರೆ. ತೇರನ್ನ, ಪ್ರಥಮ ಪೂಜೆಯನ್ನ, ತೇರನ್ನ ಅತ್ಯಂತ ಶೋಷಿತ ವರ್ಗದವರು ಮಾಡ್ತಾರೆ. ಅಂದರೆ ಒಂದು ಯಾವುದೇ ಒಂದು ದೇವರ ಕಾರ್ಯ ಇರ್ಬೋದು, ಧರ್ಮದ ಕಾರ್ಯ ಇರ್ಬೋದು, ಧಾರ್ಮಿಕ ವಿಧಿಯೇ ಇರ್ಬೋದು, ಪ್ರತಿಯೊಂದು ವರ್ಗದವರ, ವರ್ಣದವರ, ಪ್ರತಿಯೊಂದು ಸಮುದಾಯದವರ ಸಹಭಾಗ ಇರುತ್ತೆ. ಎಲ್ಲರ ಸಹಭಾಗದಿಂದ ಒಂದು ಗ್ರಾಮ ನಡೆಯುತ್ತೆ, ಒಂದು ದೇವಸ್ಥಾನ ನಡೆಯುತ್ತೆ. ಅದೇ ರೀತಿಯಲ್ಲಿ ಹಿಂದೂ ರಾಷ್ಟ್ರವೂ ಸಹ ಪ್ರತಿಯೊಬ್ಬರಿಗೂ ಸಹ ಸಮಾನ ಒಂದು ಸ್ವಾತಂತ್ರ್ಯ ಇದು ನಡೆಯುತ್ತೆ.
ಈ ಈ ಈ ಈ ಮುಖ್ಯವಾಗಿ ಈ ವಿಚಾರದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಕೆಲಸಗಳೇನು ನಡೀತಾ ಇದೆ?
ಬಹಳ ಮುಖ್ಯವಾಗಿ ಈ ದೃಷ್ಟಿಯಲ್ಲಿ ನಾವು ಹಿಂದೂ ಜನಜಾಗೃತಿ ಸಮಿತಿ ಕಳೆದ 20 ವರ್ಷಗಳಿಂದ ನಾವು ಹಿಂದೂ ಸಮಾಜದಲ್ಲಿ ಯಾವುದೇ ಜಾತಿ, ಮತ, ಪಂಥದ ತಾರತಮ್ಯದ ಮಾಡದೆ ಪ್ರತಿಯೊಬ್ಬರಿಗೂ ಹಿಂದೂ ಧರ್ಮದ ಶಿಕ್ಷಣವನ್ನು ನಾವು ಕಲಿಸ್ತೇವೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 500 ಸ್ಥಳಗಳಲ್ಲಿ ದೇವಸ್ಥಾನ, ಮನೆ, ಪ್ರತಿಯೊಂದು ಗ್ರಾಮಗಳಲ್ಲಿ, ನಾವು ನಗರಗಳಲ್ಲಿ ಹಿಂದೂ ಧರ್ಮದ ಶಿಕ್ಷಣವನ್ನು ಪ್ರತಿಯೊಬ್ಬರಿಗೂ ಕೊಡ್ತೇವೆ. ಹಿಂದೂ ಧರ್ಮದ ಆಚಾರ, ವಿಚಾರ, ಪರಂಪರೆ, ಹಬ್ಬ, ಉತ್ಸವ, ವ್ರತಗಳನ್ನು ಯಾಕೆ ಮಾಡ್ತೇವೆ, ಹಿಂದೂ ಧರ್ಮದ ಶ್ರೇಷ್ಠತೆ ಏನಿದೆ ಅದ್ರ ಬಗ್ಗೆ ನಾವು ಶಿಕ್ಷಣವನ್ನು ನಿಶುಲ್ಕವಾಗಿ ಕೊಡ್ತಾ ಇದ್ದೇವೆ. ಅದರಿಂದ ಸಾವಿರಾರು ಜನರು ಇವತ್ತು ಜಾತಿ, ಮತ, ಪಂಥ ಭೇದವನ್ನು ಮರೆತು ಧರ್ಮ ಶಿಕ್ಷಣವನ್ನು ಪಡೆದು ಇವತ್ತು ಹಿಂದೂ ಧರ್ಮದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಜಾತಿ, ಮತ, ಪಂಥವನ್ನು ಭೇದ ಮರೆತು ಎಲ್ಲರೂ ಒಂದಾಗಿ ರಾಷ್ಟ್ರ ರಕ್ಷಣೆ ಕಾರ್ಯಕ್ಕಾಗಿ ಇವತ್ತು ಹಿಂದೂ ರಾಷ್ಟ್ರದ ಸ್ಥಾಪನೆ ಕಾರ್ಯಕ್ಕಾಗಿ ಸಂಘಟಿತರಾಗಿ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ.
ಮೋಹನ್ಜಿ, ಈಗ ಸರಿಸುಮಾರು 11 ವರ್ಷ, ಈ ಸತಿನೂ ಸೇರಿದ್ರೆ 12 ವರ್ಷದಿಂದ ಹಿಂದೂ ರಾಷ್ಟ್ರ ಮಹೋತ್ಸವ ನಡೀತಾ ಇದೆ. ಇದರಿಂದ ನಿಮಗೆ ಸ್ಪಷ್ಟವಾಗಿ ನೀವು ಅಂಕಿಅಂಶಗಳನ್ನು ಸೇರಿಸಿ ಹೇಳೋದಾದ್ರೆ ಏನೇನು ನಾವು ಬದಲಾವಣೆಗಳು ಕಾಣಕ್ಕಾಯ್ತು, ಹಿಂದೂ ರಾಷ್ಟ್ರದ ಸ್ಥಾಪನೆಯ ಕಡೆ ದಾರಿ ಯಾವ ರೀತಿ ಸಾಗುವ ಹಾಗಾಗಿದೆ ಅನ್ನೋದನ್ನ ದರ್ಶಕರಿಗೆ ಹೇಳ್ಬೋದಾ?
ಖಂಡಿತವಾಗಿ. ಒಂದು ಏನಂತ ಹೇಳಿದ್ರೆ, ಹಿಂದೂ ರಾಷ್ಟ್ರ ಹೇಳುವ ಶಬ್ದವನ್ನೇ ಹಿಂದೂ ಸಮಾಜ ಮರೆತು ಹೋಗಿತ್ತು. ಹಿಂದೂ ರಾಷ್ಟ್ರ ಜಾಗೃತಿ ಅಧಿವೇಶನ ಮೂಲಕ ಇಡೀ ದೇಶದಲ್ಲಿ ಭಾರತ ಹಿಂದೂ ರಾಷ್ಟ್ರ ಆಗಬೇಕು ಹೇಳುವ ಒಂದು ಬೇಡಿಕೆಗೆ ಒಂದು ಶಕ್ತಿ, ಧ್ವನಿ ಎಲ್ಲ ಕಡೆ ಇವತ್ತು ಪಾರ್ಲಿಮೆಂಟಿಂದ ಹಿಡಿದು ಪ್ರತಿ ಕಡೆ ಬರ್ತಾ ಇದೆ. ಎರಡನೇದು, 370 ಮತ್ತು 35ನೇ ತಿದ್ದುಪಡಿ ಏನು ರದ್ದಾಯಿತು, ಅದಕ್ಕೆ ಕಾರಣ ಅದರ ಹಿಂದೆ ಹಿಂದೂ ರಾಷ್ಟ್ರ ಅಧಿವೇಶನದಲ್ಲಿ ಕಾಶ್ಮೀರದ ಪ್ರತಿನಿಧಿಗಳು ಬಂದು ತಮ್ಮ ನಿವೇದನೆ ಹೇಳಿದಾಗ ಅದಕ್ಕೆ ಪೂರಕವಾಗಿ ಭಾರತದಾದ್ಯಂತ ಹಿಂದೂ ಸಂಘಟನೆಗಳು ಸೇರಿ ಭಾರತದಾದ್ಯಂತ ಆಂದೋಲನವನ್ನು ಮಾಡಿ, ಅಭಿಯಾನ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ವಿ, ಅದನ್ನು ಕ್ರಿಯೇಟ್ ಮಾಡಿದ್ವಿ.
ಅದೊಂದು ಗ್ರೌಂಡ್ ಸ್ವೆಲ್ ಕ್ರಿಯೇಟ್ ಮಾಡಿ
ಎರಡನೇದಾಗಿ ಇವತ್ತು ಪೌರತ್ವ ತಿದ್ದುಪಡಿ ಕಾಯ್ದೆ ನಮ್ಮ ದೇಶದಲ್ಲಿ ಜಾರಿಗೆ ಬಂತು. ಅದರ ಹಿಂದೆ ಅಧಿವೇಶನದಲ್ಲಿ ಕಾಶ್ಮೀರ, ಬೇರೆ ಬೇರೆ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳಿಂದ ಬಂದಂಥ ಪ್ರತಿನಿಧಿಗಳು ತಮ್ಮ ನಿರಾಶ್ರಿತರಿಗೆ ಯಾವ ರೀತಿ ಅಡಚಣೆ ಆಗತ್ತೆ ಅದನ್ನು ಹೇಳಿದಾಗ ನಾವಿಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿಯನ್ನು ಕೊಟ್ವಿ. ಆ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಏನಂತ ಹೇಳಿದ್ರೆ ಎಕ್ಸ್ಟರ್ನಲ್ ಅಫೈರ್ ಮಿನಿಸ್ಟರ್ ಇದ್ರು. ಅವರು ನಮ್ಮ ಪ್ರತಿನಿಧಿ ಮಂಡಲವನ್ನು ಕರೆದು ಯಾವ ರೀತಿಯಾಗಿ ಅವರಿಗೆ ನಾವು ಸಹ ಕಾನೂನಾತ್ಮಕ ಸಹಾಯ ಮಾಡ್ಬೋದು, ಅದಕ್ಕೆ ಪೌರತ್ವ ತಿದ್ದುಪಡಿ ಕಾಯ್ದೆ ಆ ಬಿಲ್ಲನ್ನು ತರಲಿಕ್ಕೆ ಜಾರಿಗೆ ಸಾಧ್ಯ ಆಯಿತು.
ಇವತ್ತು ಆ CAA ಗೆಲ್ಲಿಗೆ ಒಂದು ಕಾರಣ.
ಕಾರಣ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರ ಅಧಿವೇಶನ. ಮೂರನೇದಾಗಿ ಇವತ್ತು ಹಲಾಲ್ ಹೇಳೋದು ಕೇವಲ ಮಾಂಸಕ್ಕೆ ಮಾತ್ರ ಸೀಮಿತವಾಗಿತ್ತು. ಹಲಾಲ್ ಹೇಳೋದು ಒಂದು ಎಕಾನಮಿ ಇದೆ, ಹಲಾಲ್ ಹೇಳೋದು ಪ್ಯಾರಲಲ್ ಅಂತ ಆಗಿರ್ತಕ್ಕಂಥ ಒಂದು ಇಸ್ಲಾಮಿಕ್ ಎಕಾನಮಿ ಹೇಳೋದೇ ಗೊತ್ತಿರಲಿಲ್ಲ. ಈ ಹಿಂದೂ ರಾಷ್ಟ್ರ ಅಧಿವೇಶನದ ಮುಖೇನ ಇಡೀ ಭಾರತದಾದ್ಯಂತ ಒಂದು ಹಲಾಲ್ ಎಕಾನಮಿ, ಹಲಾಲ್ ಸರ್ಟಿಫಿಕೇಟ್, ಈ ಹಲಾಲ್ ಜಿಹಾದ್ ಬಗ್ಗೆ ಜನಜಾಗೃತಿ ಆಯಿತು. ಅದರ ತದನಂತರ ಉತ್ತರ ಪ್ರದೇಶದಲ್ಲಿ ಆ ಹಲಾಲ್ ಸರ್ಟಿಫಿಕೇಟ್ಸ್ ಮೇಲೆ, ಎಕಾನಮಿ ಮೇಲೆ ಬ್ಯಾನ್ ಆಯಿತು. ಇಡೀ ದೇಶದಾದ್ಯಂತ ಹಲಾಲ್ ಹೇಳೋದು ಹೇಗೆ ಜಿಹಾದ್ ರೂಪದಲ್ಲಿ ಕಾರ್ಯ ಮಾಡ್ತಾ ಇದೆ ಅದು ಇವತ್ತು ಗಮನಕ್ಕೆ ಬಂತು. ಹಿಂದೂ ರಾಷ್ಟ್ರ ಅಧಿವೇಶನದ ನಂತರ ಇಡೀ ದೇಶದಲ್ಲಿ ಹಿಂದೂಗಳಲ್ಲಿ ಜಾಗೃತಿ ಆಯಿತು. ಪರಿಣಾಮ ಸ್ವರೂಪವಾಗಿ ಪ್ರತಿ ತಿಂಗಳು ಒಂದು ವಿಷಯದ ಮೇಲೆ ಎಲ್ಲ ಹಿಂದೂಗಳು ಸೇರಿ ಹಿಂದೂಗಳ ಮೇಲಿನ ಆಘಾತದ ಮೇಲೆ ಹೋರಾಟವನ್ನು ಮಾಡಬೇಕು. ಅದಕ್ಕೋಸ್ಕರ ಹಿಂದೂ ರಾಷ್ಟ್ರ ಜಾಗೃತಿ ಆಂದೋಲನ ಅಂತೇಳಿ ಪ್ರಾರಂಭ ಆಯಿತು. ಪ್ರತಿ ತಿಂಗಳು ಒಂದೊಂದು ವಿಷಯದ ಮೇಲೆ ಆಂದೋಲನವನ್ನು ಮಾಡಿದ್ವಿ. ಒಂದು ಲಕ್ಷ್ಮೀ ಬಾಂಬ್ ಅಂತೇಳಿ ಲಕ್ಷ್ಮೀ ವಿಡಂಬನೆ ಮಾಡುವ ಸಿನಿಮಾ ನವರಾತ್ರಿ ದಿನ ಬಂದಾಗ ಅದ್ರ ವಿರುದ್ಧ ರಾಷ್ಟ್ರವ್ಯಾಪಿ ಆಂದೋಲನ ಆಯಿತು. ಅದು ಪರಿಣಾಮ ಆಗಿ ಸಿನಿಮಾ ಅದು ಹಿಟ್ಟಾಗಲಿಲ್ಲ, ಅದು ಲಾಸಲ್ಲಿ ನಡೀತು. ಅಷ್ಟೇ ಅಲ್ಲ, ಅದರಲ್ಲಿ ಆಕ್ಷೇಪಾರ್ಹ ಚಿತ್ರಗಳನ್ನು ತೆಗಿಬೇಕಾಯಿತು. ಹೀಗೆ ಹಿಂದೂ ಧರ್ಮದ ವಿರುದ್ಧ ಬಾಲಿವುಡ್ಡಿನ ಅನೇಕ ಸಿನಿಮಾಗಳು ಫ್ಲಾಪ್ ಆಗ್ಲಿಕ್ಕೆ ಕಾರಣ ಈ ಹಿಂದೂ ರಾಷ್ಟ್ರ ಅಧಿವೇಶನ. ಹೀಗೆ ಇಡೀ ಭಾರತದಾದ್ಯಂತ ಹಲವು ಆ್ಯಂಗಲ್ಗಳಲ್ಲಿ ಈಗ ಮಂದಿರ ಅಧಿವೇಶನ ಅಂತೇಳಿ ಪ್ರಾರಂಭ ಆಯಿತು ಹಿಂದೂ ರಾಷ್ಟ್ರ ಅಧಿವೇಶನದ ಮೂಲಕ. ಇಡೀ ಭಾರತದಾದ್ಯಂತ ದೇವಸ್ಥಾನಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಮುಕ್ತಿ ಮಾಡಲಿಕ್ಕಾಗಿ ಅಧಿವೇಶನಗಳು ಪ್ರಾರಂಭ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 14 ಜಿಲ್ಲೆಗಳಲ್ಲಿ 14 ಜಿಲ್ಲಾ ಮಟ್ಟದ ಅಧಿವೇಶನ ಆಯಿತು. ಆ ಮೂಲಕ 5,000 ಹಿಂದೂ ದೇವಸ್ಥಾನಗಳ ಸಂಘಟನೆ ಆಯಿತು. ಅದೇ ರೀತಿ ಮಹಾರಾಷ್ಟ್ರ, ಗೋವಾದಲ್ಲಿ ಪ್ರಾರಂಭವಾಯಿತು. ಇವತ್ತು ಹಿಂದೂ ದೇವಸ್ಥಾನದ ಮುಕ್ತಿಯಾಗಿ ಬಹುದೊಡ್ಡ ಅಭಿಯಾನ ಪ್ರಾರಂಭ ಆಗಿದೆ. ತದನಂತರ ವಕೀಲರು ಸೇರಿ ನಾವು
ಈ ವಕೀಲರದು ಭಾರಿ ವಿಶೇಷವಾದ ಒಂದು ಇದು ಆಗ್ತಾ ಇದೆ ಹಿಂದೂ ಜನಜಾಗೃತಿ ಸಮಿತಿಯಿಂದ.
ಖಂಡಿತವಾಗಿ ಈ ಅಧಿವೇಶನದಲ್ಲಿ
ಯಾಕೆಂದ್ರೆ ಕಾನೂನಾತ್ಮಕವಾದ ಹೋರಾಟಕ್ಕೆ ವಕೀಲರ ಪಾತ್ರ ಒಂದು ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ಅದನ್ನ ಸ್ವಲ್ಪ ಹೇಳಿದ್ರೆ ಒಂದು ನಮ್ಮ ಜನರಿಗೆ ಇದಾಗ ಅದರದ್ದೇ ಆದಂತ ಒಂದು ಎಕ್ಸ್ಕ್ಲೂಸಿವ್ ಚರ್ಚಾ ಕಾರ್ಯಕ್ರಮನೂ ಇರುತ್ತಲ್ಲ ಎಲ್ಲ ನಮ್ಮ ವಕೀಲರ ಒಂದು.
ಖಂಡಿತವಾಗಿ 2012ನೇ ಅಧಿವೇಶನದಲ್ಲಿ ಪ್ರಥಮವಾಗಿ ಎಲ್ಲ ವಕೀಲರು ಸೇರಿದಾಗ ನಮ್ಮದು ಹಿಂದೂ ಕಾರ್ಯಕರ್ತರ ರಕ್ಷಣೆಗಾಗಿ, ಹಿಂದೂ ಸಮಸ್ಯೆಗಳ ಪರಿಹಾರಕ್ಕಾಗಿ ಒಂದು ವಕೀಲರ ಫ್ರಂಟ್, ಒಂದು ಫೆಡರೇಷನ್ ಇರಬೇಕಂತೇಳಿ ನಿರ್ಣಯ ಮಾಡಿ ಹಿಂದೂ ವಿಧಿಜ್ಞ ಪರಿಷತ್ ಅಂತೇಳಿ ಸ್ಥಾಪನೆಯನ್ನು ಮಾಡಿದರು. ತದನಂತರ ಪ್ರತಿ ವರ್ಷ ಭಾರತದಾದ್ಯಂತ ಸರ್ವೋಚ್ಚ ನ್ಯಾಯಾಲಯದಿಂದ ಹಿಡಿದು ಜಿಲ್ಲಾ ನ್ಯಾಯಾಲಯ, ಹೈಕೋರ್ಟಿನ ಎಲ್ಲ ವಕೀಲರು ಅಲ್ಲಿ ಸೇರ್ತಾರೆ. 2 ದಿನಗಳ ಕಾಲ ಹಿಂದೂ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಅಲ್ಲಿ ಮತ್ತೆ ಹೋರಾಟವನ್ನು ಮಾಡ್ತಾರೆ. ಇವತ್ತು ಜ್ಞಾನವ್ಯಾಪಿ ಕೇಸ್ ಪ್ರಕರಣ ಇವತ್ತು ಪ್ರಾರಂಭ ಆಗಿ ಇವತ್ತು ಏನು ನಡೀತಾ ಇದೆ, ಅದು ಹಿಂದೂ ಅಧಿವೇಶನದಲ್ಲಿ ಪ್ರಾರಂಭ ಆಯಿತು. ತದನಂತರ ಶ್ರೀಕೃಷ್ಣ ಜನ್ಮಭೂಮಿ ಮಥುರಾ ಪ್ರಕರಣ ಇರ್ಬೋದು ಅಥವಾ ಗೋಶಾಲೆ ಪ್ರಕರಣ ಇರ್ಬೋದು, ಈ ಎಲ್ಲ ಪ್ರಕರಣಗಳ ಫಲಶ್ರುತಿ ಏನಂತ ಹೇಳಿದ್ರೆ, ಅದಕ್ಕೆ ಪ್ರೇರಣೆ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರ ಅಧಿವೇಶನದಲ್ಲಿ ಹಿಂದೂ ವಿಧಿಜ್ಞ ಪರಿಷತ್ ಮೂಲಕ ಇವತ್ತು ಪ್ರಾರಂಭ ಆಗಿದೆ.
ಮೋಹನ್ಜಿ, ಸುಮಾರು ಜನಕ್ಕೆ ಇನ್ನೊಂದು ಬಾರಿ ಮುಖ್ಯವಾದ ವಿಚಾರ, ಅದರಲ್ಲೂ ನನ್ನ ಕರ್ನಾಟಕದ ಹಿಂದೂ ಬಾಂಧವರಿಗೆ ಗೊತ್ತಿಲ್ಲದೆ ಇರೋದನ್ನ ತಾವು ತಿಳಿಸ್ಕೊಡ್ಬೇಕು. ಏನಪ್ಪಾ ಅಂದ್ರೆ, ಪ್ರಾಯಶಃ ನನಗೆ ಗೊತ್ತಿರೋ ಹಾಗೆ ನೀವು ಅದನ್ನ ಒಂದು ಸ್ಪಷ್ಟನೆ ನೀವು ನೀಡ್ಬೋದು. ಇಲ್ಲಿ ಸುಮಾರು ನನ್ನ ಹಿಂದೂ ಕಾರ್ಯಕರ್ತರಿಗೆ ಒಂದು ಕಾನೂನಾತ್ಮಕವಾದ ಬೆನ್ನೆಲುಬಾಗಿ ಹಿಂದೂ ಜನಜಾಗೃತಿ ಸಮಿತಿಯ ಅನೇಕ ವಕೀಲರು ನಿಂತಿರುವಂತ ಉದಾಹರಣೆಗಳಿದಾವೆ. ಅದೊಂದು ಎರಡು ತಿಳಿಸಿದ್ರೆ ನಮ್ಮ ಜನಕ್ಕೆ ಇದಾಗುತ್ತೆ.
ಖಂಡಿತವಾಗಿ ಇವತ್ತು ಹಿಂದೂ ವಿಧಿಜ್ಞ ಪರಿಷತ್ ಈ ಒಂದು ವಕೀಲರ ಒಂದು ಫೆಡರೇಷನ್ ಏನಿದೆ, ಇವತ್ತು ಕರ್ನಾಟಕ ರಾಜ್ಯದ ಸಾಮಾನ್ಯ ಎಲ್ಲ ಜಿಲ್ಲೆಗಳಲ್ಲಿ ಆಯಾ ಜಿಲ್ಲಾ ನ್ಯಾಯಾಲಯ ಮತ್ತು ಹೈಕೋರ್ಟ್ಗಳು ವಕೀಲರು ಇದರಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಗೌರಿ ಕೇಸಲ್ಲಿ ಇರ್ಬೋದು.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯವಾದಾಗ, ಇವತ್ತು ಸುಳ್ಳು ಪ್ರಕರಣವನ್ನು ಹಾಕಿದಾಗ ಹಿಂದೂ ವಿಧಿಜ್ಞ ಪರಿಷತ್ತಿನ ವಕೀಲರು ಅವರಿಗೆ ನಿಶುಲ್ಕವಾಗಿ ಕಾನೂನು ಸಹಾಯವನ್ನು ಮಾಡ್ತಾರೆ. ಇವತ್ತು ಅನೇಕ ಈಗ ಬುದ್ಧಿಜೀವಿಗಳ ಹತ್ಯೆ ಪ್ರಕರಣದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಫ್ರೇಮ್ ಮಾಡಿದಾಗ ದಾಬೋಳ್ಕರ್ ಪ್ರಕರಣ ಇರ್ಬೋದು, ಅರವಿಂದ್ ಪಾನ್ಸರೆ, ಗೋವಿಂದ್ ಪಾನ್ಸರೆ ಮರ್ಡರ್ ಪ್ರಕರಣ ಇರ್ಬೋದು, ಅಥವಾ ಕಲಬುರಗಿ ಹತ್ಯೆ ಪ್ರಕರಣ ಇರ್ಬೋದು, ಗೌರಿ ಲಂಕೇಶ್ ಹತ್ಯೆ ಪ್ರಕರಣ, ಈ ಎಲ್ಲ ಪ್ರಕರಣಗಳಲ್ಲಿ ಈ ಹಿಂದೂ ವಿಧಿಜ್ಞ ಪರಿಷತ್ ಒಂದು ಇಂಡಿಪೆಂಡೆಂಟ್ ವಕೀಲರ ಬಾಡಿ ಏನಿದೆ ಅವರು ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಎಲ್ಲೇ ಸಮಸ್ಯೆ ಬಂದಾಗ ಹಿಂದೂ ವಿಧಿಜ್ಞ ಪರಿಷತ್ತಿನ ಈ ಒಂದು ವಕೀಲರ ಫೆಡರೇಷನ್ ಇವತ್ತು ಫ್ರಂಟಲ್ಲಿ ನಿಂತ್ಕೊಂಡು ಅವರು ಸಹಾಯ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ದೇವಸ್ಥಾನಗಳ ಸಮಸ್ಯೆ ಬಂದಾಗ ಅವರು ಹೋರಾಟವನ್ನು ಮಾಡ್ತಾರೆ. ಹೀಗೆ ಹಲವು ರೀತಿಯಲ್ಲಿ ಕಾನೂನು ರೀತಿಯ ಸಹಾಯವನ್ನ ಈ ಹಿಂದೂ ವಿಧಿಜ್ಞ ಪರಿಷತ್ ಏನಿದೆ ಇವತ್ತು ಬೆನ್ನೆಲುಬಾಗಿ ಹಿಂದೂ ಕಾರ್ಯಕರ್ತರಿಗೆ ಒಂದು ಶಕ್ತಿಯಾಗಿ ಇವತ್ತು ನಿಂತಿದೆ.
ಈ ಒಂದು ಬೃಹತ್ತಾದ ಸಮಾವೇಶಕ್ಕೆ ದೇಶದ ಎಲ್ಲೆಲ್ಲಿಂದ ಬರ್ತಾರೆ? ಸುಮಾರು ನಾನು ಹೋದ್ಸಲಿ ಪಾಲ್ಗೊಂಡಾಗ ನಾನು ಸುಮಾರು ಬೇರೆ ಬೇರೆ ದೇಶಗಳಿಂದನೂ ಬಂದಿದ್ರು, ನೇಪಾಳಿಂದ ಬಂದಿದ್ರು, ಬರ್ಮಾಯಿಂದ ಬಂದಿದ್ರು. ಹೀಗೆ ಯಾವ ಯಾವ ದೇಶಗಳಿಂದ ಬರುವ ಈ ಒಂದು ಸಮಾವೇಶ, ಈ 12ನೇ ಸಮಾವೇಶದಲ್ಲಿ ಎಲ್ಲೆಲ್ಲಿಂದ ಬರುವ ಸಾಧ್ಯತೆ ಇದೆ, ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಈ ಒಂದು ಅಧಿವೇಶನದಲ್ಲಿ ಭಾರತದ ಸುಮಾರು 20 ರಾಜ್ಯಗಳ 1000 ಹಿಂದೂ ಸಂಘಟನೆಗಳ 2000 ಪ್ರತಿನಿಧಿಗಳು ಭಾಗಿಯಾಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನೇಪಾಳದಿಂದ ಅಲ್ಲಿನ ಭಟ್ಟಾಚಾರ್ಯ ಅಂತೇಳಿ ಅಲ್ಲಿನ ಗುರುಗಳು, ಅಂದರೆ ರಾಜಗುರುಗಳು, ಅವರು ಹಿಂದೂ ರಾಷ್ಟ್ರ ಸ್ಥಾಪನೆಗಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವರು ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಬಾಂಗ್ಲಾದೇಶದಲ್ಲಿ 2 ಕೋಟಿ ಹಿಂದೂ ಬಾಂಗ್ಲಾದೇಶಿಗಳಿಗಾಗಿ ಹೋರಾಟ ಮಾಡುವಂತಹ ಅಲ್ಲಿನ ಬಾಂಗ್ಲಾದೇಶಿ ಹಿಂದೂ ವಾಚ್ ಏನ ಒಂದು ಸಂಘಟನೆ ಇದೆ, ಅರವಿಂದ್ ಘೋಷ್ ಅವರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪಾಕಿಸ್ತಾನದ ಹಿಂದೂಗಳಿಗಾಗಿ, ಅವರ ನಿರಾಶ್ರಿತರಿಗಾಗಿ ಕಾರ್ಯ ಮಾಡುವಂತಹ ಅವರು ಹೋರಾಟವನ್ನು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಮೇರಿಕಾದಿಂದ, ಇಂಗ್ಲೆಂಡ್ನಿಂದ, ಹೀಗೆ ರಾಷ್ಟ್ರದ ಹಲವು, ವಿಶ್ವದ ಹಲವು ರಾಷ್ಟ್ರಗಳಿಂದ ಪ್ರತಿನಿಧಿಗಳು ಹಿಂದುತ್ವಕ್ಕಾಗಿ ಯಾರು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ವೇದಾಂತ ಸೊಸೈಟಿಯ ಮಹಾರಾಜರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹೀಗೆ ಅನೇಕ ಸಂತರು, ಹಿಂದೂ ಹೋರಾಟಗಾರರು, ವಕೀಲರು, ಬೇರೆ ಬೇರೆ ವೈಚಾರಿಕ ಸ್ತರದಲ್ಲಿ ಹೋರಾಟ ಮಾಡುವಂಥ ಲೇಖಕರು ಎಲ್ಲರೂ ಸುಮಾರು 2000ಕ್ಕೂ ಹೆಚ್ಚು ಪ್ರತಿನಿಧಿಗಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಈ ಕಾರ್ಯಕ್ರಮದ ಸ್ವರೂಪ ಯಾವ ರೀತಿ ಇರುತ್ತೆ?
ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಇವತ್ತು ಪ್ರಥಮ 3 ದಿನ ಹಿಂದೂ ರಾಷ್ಟ್ರಕ್ಕಾಗಿ ಹೋರಾಟ ಮಾಡುವಂತಹ ಹಿಂದೂ ನೇತಾರರು ಹಿಂದೂಗಳ ಸಮಸ್ಯೆ ಬಗ್ಗೆ, ಹಿಂದೂಗಳ ಮೇಲೆ ಯಾವ್ಯಾವ ರೀತಿ ಆಕ್ರಮಣ ನಡೀತಾ ಇದೆ, ಲವ್ ಜಿಹಾದ್ ಇರ್ಬೋದು, ಲ್ಯಾಂಡ್ ಜಿಹಾದ್ ಇರ್ಬೋದು, ಹಿಂದೂ ಕಾರ್ಯಕರ್ತರ ಹತ್ಯೆ ಪ್ರಕರಣಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಪ್ರಥಮ 3 ದಿನ ಹಿಂದೂ ನೇತಾರರ ಅಧಿವೇಶನ ನಡೆಯುತ್ತೆ. ಇದರಲ್ಲಿ ಅವರ ವಿಷಯ ಮಂಡನೆ ಇರುತ್ತೆ, ಅನುಭವ ಕಥನ ಇರುತ್ತೆ, ಸಂವಾದ ಇರುತ್ತೆ, ಗುಂಪು ಚರ್ಚೆ ಇರುತ್ತೆ. ತದನಂತರ ಅದರಲ್ಲಿ ನಾವೇನು ಮಾಡಬೇಕು ಅದ್ರ ಬಗ್ಗೆ ಕನ್ಕ್ಲೂಷನ್ನ ಸಹ ತಯಾರು ಮಾಡ್ತಾರೆ. ತದನಂತರ ಹಿಂದೂ ಇಂಟೆಲೆಕ್ಚುಯಲ್ಸ್ ಮತ್ತು ಟೆಂಪಲ್ ಕಲ್ಚರಲ್ ಕನ್ವೆನ್ಷನ್ನಲ್ಲಿ ಆಯಾ ದೇವಸ್ಥಾನದ ಸಮಸ್ಯೆಗಳ ಬಗ್ಗೆ, ದೇವಸ್ಥಾನಗಳನ್ನು ಸರ್ಕಾರದ ನಿಯಂತ್ರಣದಿಂದ ಮುಕ್ತ ಮಾಡೋ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಇರುತ್ತೆ. ಆ ಕ್ಷೇತ್ರದಲ್ಲಿ ಕಾರ್ಯ ಮಾಡುವವರ ಅನುಭವ ಕಥನ ಇರುತ್ತೆ. ಅಲ್ಲಿ ಸಹ ದೇವಸ್ಥಾನದ ವಿಷಯದಲ್ಲಿ ಸರ್ಕಾರಕ್ಕೆ ಒಂದು ಮೆಮೊರಂಡಮನ್ನು ಏನು ನಮ್ಮ ಡಿಮ್ಯಾಂಡ್ಸನ್ನು ಕೊಡಬೇಕು ಅದನ್ನು ತಯಾರಿ ಮಾಡ್ತಾರೆ. ತದನಂತರ ವಕೀಲರು ಈಗ ಕಾನೂನುಬದ್ಧವಾಗಿ ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡುವ ದೃಷ್ಟಿಯಿಂದ ಏನು ಪ್ರಯತ್ನವನ್ನು ಮಾಡ್ಬೋದು. ಇವತ್ತು ಹಿಂದೂ ವಿರೋಧಿ ಅನೇಕ ಕಾನೂನುಗಳಿದೆ, ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಇದೆ, ಇವತ್ತು ವಕ್ಫ್ ಬೋರ್ಡ್ ಆ್ಯಕ್ಟ್ ಇದೆ. ಈ ಥರ ಭಾರತದಲ್ಲಿ ಅನೇಕ ಕಾಯ್ದೆಗಳು ಹಿಂದೂ ವಿರೋಧಿ, ರಾಷ್ಟ್ರ ವಿರೋಧಿನೇ ಇದೆ. ಅಂಥ ಕಾಯ್ದೆಗಳನ್ನು ರದ್ದು ಮಾಡಲಿಕ್ಕಾಗಿ ಆಯಾ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪಿಟಿಷನ್ ಹಾಕುವ ಬಗ್ಗೆ, ಆ ಎಲ್ಲ ವಿಷಯಗಳ ಬಗ್ಗೆ ಅದರಲ್ಲಿ ಚರ್ಚೆ ಆಗತ್ತೆ. ಅದರ ನಂತರ ಈ ಎಲ್ಲ ನಿರ್ಣಯಗಳನ್ನು ಒಂದು ಠರಾವ್, ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಿ ನಾವು ಆಯಾ ಇಲಾಖೆಗೆ, ಆಯಾ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಿಗೆ ನಾವು ಅದನ್ನು ಎಲ್ಲರ ಸಹಿ ಅಭಿಮತದಿಂದ, ಸರ್ವಾಂಗೀಣ ಒಮ್ಮತದಿಂದ ಅದನ್ನು ನಾವು ಅಂಗೀಕಾರ ಮಾಡಿ ಸಹಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಸಲ್ಲಿಸ್ತೇವೆ.
ಆಮೇಲೆ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ದೇಶ ವಿದೇಶಗಳಿಂದ ಈ ಕಾರ್ಯಕ್ರಮವನ್ನ ನೋಡಬೇಕು, ಈ ಕಾರ್ಯಕ್ರಮವನ್ನ ನಾವು ತಿಳ್ಕೊಬೇಕು, ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಬೇಕು, ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತಿರುವಂತ ಈ ಪುಣ್ಯ ಕೆಲಸದಲ್ಲಿ ನಾವು ಕೂಡ ಕೈ ಜೋಡಿಸ್ಬೇಕು ಅನ್ನುವ ಹಿಂದೂಗಳಿಗೆ, ಹಿಂದೂ ಮನಸ್ಥಿತಿ ಇರುವಂಥವರಿಗೆ ತಾವೇನು ಹೇಳ್ತೀರಾ, ಹೇಗೆ ಜೋಡಿಸ್ಕೊಬೋದು?
ಖಂಡಿತವಾಗಿ ಇವತ್ತು ಈ ಅಧಿವೇಶನ ಹಿಂದೂ ಸಮಾಜಕ್ಕಿದೆ. 100 ಕೋಟಿ ಹಿಂದೂಗಳು ಇದರಲ್ಲಿ ಭಾಗಿಯಾಗಬೇಕು, ಅವರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಹೇಳೋದು ನಮ್ಮದು ಅಭಿಲಾಷೆ ಇದೆ. ಅವರಿಗೋಸ್ಕರ ಪ್ರತ್ಯಕ್ಷವಾಗಿ ಅವರು ಅಲ್ಲಿ ಗೋವಾದಲ್ಲಿ ಬಂದು ಭಾಗಿಯಾಗಲಿಕ್ಕೆ ಅಡಚಣೆ ಇದೆ. ಹಾಗಾಗಿ ಅವರಿಗೆ ನಾವು ಆನ್ಲೈನ್ ಮೂಲಕ ಅವರು ವೀಕ್ಷಣೆಯನ್ನು ಮಾಡ್ಬೋದು.
ಅದಕ್ಕೋಸ್ಕರ hindujagruti.org ಈ ಒಂದು ವೆಬ್ಸೈಟಲ್ಲಿ ಈ ಕಾರ್ಯಕ್ರಮ ನೇರವಾಗಿ ಪ್ರಸಾರ ಆಗತ್ತೆ. ಹಿಂದೂ ಜಾಗೃತಿ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರಸಾರ ಆಗತ್ತೆ. ಅದರ ಜೊತೆಗೆ HJS Hindi ಈ ಫೇಸ್ಬುಕ್ ಚಾನೆಲ್ ಮೂಲಕನೂ ಸಹ ನೇರ ಪ್ರಸಾರ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ದಯಮಾಡಿ ತಾವು ಸಹ ಈ ಕಾರ್ಯಕ್ರಮವನ್ನು ಈ ಎಲ್ಲ ಆನ್ಲೈನ್ ಮಾಧ್ಯಮಗಳಿಂದ, ಸಾಮಾಜಿಕ ಜಾಲತಾಣಗಳಿಂದ ನೀವು ನೋಡಿ, ನೀವು ಇದನ್ನು ಕಮೆಂಟ್ ಮಾಡಿ, ನೀವು ಶೇರ್ ಮಾಡಿ, ರೀಪೋಸ್ಟ್ ಮಾಡಿ. ಆ ಮೂಲಕ ನಾವೆಲ್ಲರೂ ಸೇರಿ ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಘೋಷಣೆ ಮಾಡಲಿಕ್ಕೆ, ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಲಿಕ್ಕಾಗಿ ನಾವೆಲ್ಲ ಕಟಿಬದ್ಧರಾಗೋಣ. ಯಥೋ ಧರ್ಮ ತಥೋ ವಿಜಯ. ಎಲ್ಲಿ ಧರ್ಮ ಇದೆ ಅಲ್ಲಿ ವಿಜಯ ಇದೆ. ಹಾಗೆ ಧರ್ಮದ ಅಧಿಷ್ಠಾನ ಇಟ್ಕೊಂಡು ಇವತ್ತು ಕಾರ್ಯವನ್ನು ಮಾಡ್ತಾ ಇರೋದರಿಂದ ಖಂಡಿತವಾಗಿ ಹೇಗೆ ಭವ್ಯ ರಾಮ ಮಂದಿರ ಕನಸನ್ನು ನಾವು ನನಸು ಮಾಡಿದ್ವಿ, ಭವಿಷ್ಯದಲ್ಲಿ ಸಹ ಹಿಂದೂ ರಾಷ್ಟ್ರದ ಕನಸನ್ನು ನಾವೆಲ್ಲರೂ ನನಸು ಮಾಡೋಣ.